dharmastala ಗ್ರಾಮದಲ್ಲಿ ತುಂಬಾ ಕೊಲೆಗಳಾಗಿದೆ.
ಮಹಿಳೆಯರದ, ಪುರುಷರದ, ಸಣ್ಣವರ, ದೊಡ್ಡವರ?
ಮಹಿಳೆಯರು, ಸಣ್ಣವರು, ಹೌದು, ಹೌದು, ಅಪ್ರಾಪ್ತ ಎಲ್ಲ ಗೊತ್ತು.
ಓಕೆ. School school college school college.
ವಯಸ್ಸಿನ ಅಂದಾಜು ಒಂದು ಹದಿಮೂರು ಹದಿನಾಲ್ಕು ಹದಿನೈದು ಆ ಥರ ಇರ್ಬೋದು.
ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ dharmastalaದಲ್ಲಿ ನೂರಾರು ಶವಗಳನ್ನು ಹೂತಿದ್ದೇನೆ ಅಂತ ವ್ಯಕ್ತಿಯೊಬ್ಬ ನೀಡಿದಂತಹ ದೂರಿನ ಬೆನ್ನಲ್ಲೇ ಈ ಪ್ರಕರಣ ಇದೀಗ ಮತ್ತೊಂದು ಮಹತ್ವದ ತಿರುವನ್ನು ಪಡೆದುಕೊಂಡಿದೆ. ಮತ್ತೊಬ್ಬ ದೂರುದಾರ ಪ್ರತ್ಯಕ್ಷ ಆಗಿದ್ದಾನೆ. ಇಲ್ಲಿಯವರೆಗೆ ನೀವು ಮುಸುಕುದಾರಿ ವ್ಯಕ್ತಿಯನ್ನಷ್ಟೇ ನೋಡ್ತಾ ಇದ್ರಿ. ಇದೀಗ ಮತ್ತೊಬ್ಬ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ಎಸ್ ಐ ಟಿ ಠಾಣೆಗೆ ದೂರು ಕೊಡೋದಕ್ಕೆ ಬಂದಿದ್ದಾರೆ. ಪ್ರಕರಣದ ತನಿಖೆಗಾಗಿ ರಚಿಸಲಾಗಿರುವ ವಿಶೇಷ ತನಿಖಾ ತಂಡದ ಮುಂದೆ ಮತ್ತೊಬ್ಬ ದೂರುದಾರರಾದ ಜಯಂತ್ ಶೆಟ್ಟಿ ಅನ್ನುವ ವ್ಯಕ್ತಿ ಪ್ರತ್ಯಕ್ಷರಾಗಿದ್ದಾರೆ, ಹಾಜರಾಗಿದ್ದಾರೆ. ಕೆಲವು ಪ್ರಮುಖ ಸಾಕ್ಷಿಗಳನ್ನು ನೀಡಲು ಸಿದ್ಧರಾಗಿದ್ದೀನಿ ಅಂತ ಹೇಳ್ತಿದ್ದಾರೆ. ಇದು ಕೂಡ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಡೆದಿದೆ ಎನ್ನಲಾದ ಘಟನೆಗಳಿಗೆ ಸಂಬಂಧಪಟ್ಟಂತೆ ಜಯಂತ್ ಶೆಟ್ಟಿ ಅನ್ನೋರು ಬೆಳ್ತಂಗಡಿಯಲ್ಲಿರುವ ಎಸ್ ಐ ಟಿ ಕಚೇರಿಗೆ ಬಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದಂತಹ ಅವರು, ಹಲವು ವರ್ಷಗಳ ಹಿಂದೆಯೇ dharmastalaದಲ್ಲಿ ಹಲವು ಕೊಲೆಗಳಾಗಿವೆ, ಅಲ್ಲದೆ ಈ ವಿಚಾರಗಳ ಬಗ್ಗೆ ಅನೇಕ ವೇದಿಕೆಗಳಲ್ಲಿ ಮಾತನಾಡಿದ್ದಾಗಿಯೂ ತಿಳಿಸಿದ್ದಾರೆ. ಇದರ ಜೊತೆಗೆ ಮತ್ತೊಂದು ಭಯಾನಕ ಹತ್ಯೆಯ ಘಟನೆಯನ್ನು ಕೂಡ ಬಿಚ್ಚಿಟ್ಟಿದ್ದಾರೆ. ತಾನು ಕಣ್ಣಾರೆ ಕಂಡಿದ್ದೀನಿ ಆ ಹತ್ಯೆಯನ್ನ, ಅದಕ್ಕೆ ಎಲ್ಲ ರೀತಿಯ ಸಾಕ್ಷಿಗಳನ್ನ ನಾನು ಒದಗಿಸ್ತೇನೆ ಅಂತ ಹೇಳ್ತಿದ್ದಾರೆ. ಅದರಲ್ಲೂ ಓರ್ವ ಅಪ್ರಾಪ್ತ ಬಾಲಕಿಯ ಮೃತದೇಹವನ್ನ ಹೂಳೋದನ್ನ ಕಣ್ಣಾರೆ ಕಂಡಿದ್ದೇನೆ ಅಂತ ಜಯಂತ್ ಶೆಟ್ಟಿ ಹೇಳ್ತಾ ಇರುವಂಥದ್ದು. ಈತನ ಪ್ರಕಾರವಾಗಿ ಆ ಸಂದರ್ಭದಲ್ಲಿ dharmastalaದಲ್ಲಿ ನಡೆದಿದ್ದ ಕೊಲೆಗಳ ಬಗ್ಗೆ ಸ್ಥಳೀಯರಿಗೆಲ್ಲ ತಿಳಿದಿತ್ತು, ಆದರೆ ಭಯದಿಂದ ಯಾರೂ ಬಾಯಿ ಬಿಡ್ತಾ ಇರಲಿಲ್ಲ ಅಂತ ಹೇಳಿದ್ದಾರೆ. ಈಗ ರಾಜ್ಯ ಸರ್ಕಾರ ಎಸ್ ಐ ಟಿ ರಚಿಸಿರೋದ್ರಿಂದ ಆ ಭಯ ದೂರವಾಗಿದೆ, ಹೀಗಾಗಿ ತಾನೂ ಕೂಡ ದೂರು ನೀಡೋದಕ್ಕೆ ಬಂದಿರೋದಾಗಿ ಹೇಳ್ತಿದ್ದಾರೆ. ಅಲ್ಲದೆ ತಮ್ಮ ಜೊತೆಗೆ ಇನ್ನೂ ಐದಾರು ಜನ ಸಾಕ್ಷಿಗಳು ಮುಂದೆ ಬರೋದಾಗಿ ಹೇಳಿದ್ದಾರೆ ಅಂತ ಶೆಟ್ಟಿ ಬಹಿರಂಗಪಡಿಸಿದ್ದಾರೆ. ಮೃತದೇಹಗಳನ್ನು ಕಂಡಿದ್ದಂತಹ ಸಾಕ್ಷ್ಯವನ್ನ ಅವರೂ ಹೇಳಿಕೊಂಡಿದ್ದಾರೆ. ಮರಣೋತ್ತರ ಪರೀಕ್ಷೆ ಮಾಡಿಸದೆ, ಎಫ್ಐಆರ್ ದಾಖಲಿಸದೆ ಮೃತದೇಹಗಳನ್ನು ಹೂತಿದ್ದಾರೆ ಅಂತ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಅದರಲ್ಲೂ ಬಾಲಕಿಯೊಬ್ಬಳ ಮೃತದೇಹ ವಾರಗಟ್ಟಲೆ ಹಾಗೆಯೇ ಬಿದ್ದಿದ್ರು ಪೊಲೀಸರಿಗೆ ಯಾವ ಮಾಹಿತಿಯನ್ನೂ ನೀಡದೆ ಹೂತು ಹಾಕಿದ್ದನ್ನ ನಾನು ಕಣ್ಣಾರೆ ಕಂಡಿದ್ದೇನೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಆಗ ಬಾಯಿ ಬಿಡುವಂತಹ ಪರಿಸ್ಥಿತಿ ಇರಲಿಲ್ಲ, ಭಯ ಇತ್ತು, ಪೊಲೀಸರಿಗೆ ದೂರು ಕೊಟ್ಟರು ಯಾವುದೇ ಪ್ರಯೋಜನ ಆಗ್ತಾ ಇರಲಿಲ್ಲ. ಈಗ ಎಸ್ ಐ ಟಿ ಬಂದಿರೋದ್ರಿಂದ ನಂಬಿಕೆ ಇದೆ, ಅವರಿಗೆ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ನನ್ನ ಕುಟುಂಬದ ಹೆಣ್ಣು ಮಗಳಾದ ಪದ್ಮಲತಾ ಪ್ರಕರಣಕ್ಕೂ ಏನಾಯಿತು ಅನ್ನೋದನ್ನ ಎಸ್ ಐ ಟಿಗೆ ತಿಳಿಸುವಂಥವರು ಕೂಡ ಇದ್ದಾರೆ ಅಂತ ಹೇಳಿದ್ದಾರೆ. dharmastala case ವಿಚಾರವಾಗಿ ತನಿಖೆಗಾಗಿ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ರಚಿಸಿದ್ದು ಉತ್ತಮ ಬೆಳವಣಿಗೆ ಅಂತ ಜಯಂತ್ ಶೆಟ್ಟಿ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಸದ್ಯ ತನಿಖಾ ತಂಡದ ಅಧಿಕಾರಿಗಳು ಭಾನುವಾರ ರಜೆ ಇರುವ ಕಾರಣ ಸೋಮವಾರ ಬರುವಂತೆ ಸೂಚಿಸಿದ್ದಾರೆ ಎನ್ನಲಾಗಿದೆ. ಆ ದಿನ ಎಲ್ಲ ಮಾಹಿತಿಯನ್ನು ಅವರಿಗೆ ಕೊಡ್ತೀನಿ ಅಂತ ಈ ಹೊಸ ದೂರುದಾರ ಈಗ ಹೇಳ್ತಾ ಇರುವಂಥದ್ದು. ಸ್ನೇಹಿತರೆ, ಈ ಪ್ರಕರಣದಲ್ಲಿ ಸ್ಲಾಟ್ ನಂಬರ್ ಆರರಲ್ಲಿ ಗುರುತಿಸಲಾದಂತಹ ಸ್ಥಳದಲ್ಲಿ ಕಳೆಬರದ ಅವಶೇಷಗಳು ಪತ್ತೆಯಾಗಿರುವುದು ಈಗ ಗಂಭೀರ ಚರ್ಚೆಗೆ ಕಾರಣ ಆಗಿದೆ. ಈ ಕುರಿತಾಗಿ ಎಸ್ ಐ ಟಿ ಈಗಾಗಲೇ ತೀವ್ರ ತನಿಖೆಗೆ ಮುಂದಾಗಿದೆ. ಎಫ್ ಎಸ್ ಎಲ್ ರಿಪೋರ್ಟ್ ಬರುವ ಮುನ್ನವೇ ವಿಚಾರಣೆಯನ್ನು ಶುರು ಮಾಡಿಕೊಂಡಿದ್ದಾರೆ. ಈ ತನಿಖೆಯಲ್ಲಿ ದೂರುದಾರನಿಂದ ಪಡೆದಂತಹ ಮಾಹಿತಿಯ ಆಧಾರದ ಮೇಲೆ ಆ ವರ್ಷದ ದಾಖಲೆಗಳನ್ನು ಪರಿಶೀಲನೆ ಮಾಡಲಾಗ್ತಾ ಇದೆ. dharmastala ಗ್ರಾಮ ಪಂಚಾಯಿತಿಯಿಂದ ಶವ ದಫನದ ದಾಖಲೆಗಳನ್ನು ಪಡೆದುಕೊಳ್ಳಲಾಗಿದೆ.
ಬೆಳ್ತಂಗಡಿ ಮತ್ತು dharmastala ಪೊಲೀಸ್ ಠಾಣೆಗಳಿಂದ ಅನಾಮಿಕ ಶವಗಳ ದಾಖಲೆಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಆದರೆ ಈ ಯು ಡಿ ಆರ್ ದಾಖಲೆಗಳಲ್ಲಿ ಸಾಕಷ್ಟು ಲೋಪದೋಷಗಳು ಕಂಡುಬಂದಿರೋದು ವರದಿಯಾಗಿದೆ. dharmastala ಗ್ರಾಮದಲ್ಲಿ ಎರಡು ಸಾವಿರ ಇಸವಿಯಿಂದ ಎರಡು ಸಾವಿರದ ಹದಿನೈದರ ನಡುವೆ ದಾಖಲಾದ ಅಪರಿಚಿತ ಸಾವಿನ ಪ್ರಕರಣಗಳ ಪ್ರಮುಖ ದಾಖಲೆಗಳು ಅಂದರೆ ಯು ಡಿ ಆರ್ ದಾಖಲೆಗಳು ಡಿಲೀಟ್ ಆಗಿದೆ ಅನ್ನುವ ಪ್ರತಿಕ್ರಿಯೆ ಬಂದಿದೆ. ಆರ್ ಟಿ ಐನಲ್ಲಿ ಈ ಬಗ್ಗೆ ಮಾಹಿತಿ ಕೇಳಲಾಗಿತ್ತು. ಈ ಸಂದರ್ಭದಲ್ಲಿ ಇಂತಹದೊಂದು ಪ್ರತಿಕ್ರಿಯೆ ಬಂದಿರುವಂಥದ್ದು. ಹೀಗಾಗಿ ಬೆಳ್ತಂಗಡಿ ಪೊಲೀಸರು ಈಗ ತೀವ್ರ ಟೀಕೆಗೆ ಗುರಿಯಾಗಿದ್ದಾರೆ. ಇದರ ಬಗ್ಗೆ ಗಂಭೀರ ತನಿಖೆ ಆಗಲೇಬೇಕು. ಯಾಕಂದ್ರೆ ಪೊಲೀಸರೇ ಈಗ ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾರೆ. ಅಧಿಕೃತವಾಗಿ ಯಾವುದೇ ಕೇಸ್ಗಳು ದಾಖಲಾಗದೇ ಇರಬಹುದು, ಆದರೆ ಸಾರ್ವಜನಿಕವಾಗಿ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಿಂದ ಹಿಡಿದು ಸಾರ್ವಜನಿಕವಾಗಿ dharmastala ಪೊಲೀಸ್ ಠಾಣೆಯಲ್ಲಿ ಕಾರ್ಯನಿರ್ವಹಿಸಿದಂತಹ ಕೆಲವು ಅಧಿಕಾರಿಗಳ ವಿರುದ್ಧ ತೀವ್ರ ಅನುಮಾನವನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ಅದಕ್ಕೆ ತಕ್ಕಂತೆ ಯಾವ ಅವಧಿಯ ಯು ಡಿ ಆರ್ ದಾಖಲೆಗಳನ್ನು ನಾಶಪಡಿಸಲಾಗಿದೆ ಅನ್ನುವ ಮಾಹಿತಿ ಇದೆ. ಅದೇ ಅವಧಿಯಲ್ಲಿ dharmastala ದಲ್ಲಿ ನೂರಾರು ಶವಗಳನ್ನು ಹೂಳಲಾಗಿದೆ ಅಂತ ದೂರುದಾರ ಆರೋಪಿಸಿದ್ದಾನೆ. ಸಾವಿರದ ಒಂಬೈನೂರ ತೊಂಬತ್ತ ಎಂಟು ಮತ್ತು ಎರಡು ಸಾವಿರದ ಹದಿನಾಲ್ಕರ ನಡುವೆ ಲೈಂಗಿಕ ಅತ್ಯಾಚಾರಕ್ಕೊಳಗಾದ ಮಹಿಳೆಯರು, ಅಪ್ರಾಪ್ತ ಬಾಲಕಿಯರು ಸೇರಿದಂತೆ ಹಲವು ಶವಗಳನ್ನು ನನ್ನ ಕೈಯಿಂದ ಹೂಳಿಸಲಾಗಿದೆ ಅನ್ನುವ ಆರೋಪ ಮಾಡ್ತಿರೋದ್ರಿಂದ ಈಗ ದಾಖಲೆಗಳ ನಾಶಪಡಿಸುವಿಕೆ ತೀವ್ರ ಕಳವಳಕ್ಕೆ ಕಾರಣ ಆಗಿದೆ. ನೋಡಿ, ಆರ್ ಟಿ ಐಗೆ ಅರ್ಜಿ ಸಲ್ಲಿಸಿದಂತಹ ಸಂದರ್ಭದಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಿಂದ ಯಾವ ರೀತಿಯಾದಂತಹ ರಿಪ್ಲೈ ಬಂದಿದೆ ಅಂತ. ಮರಣೋತ್ತರ ಪರೀಕ್ಷೆಯ ವರದಿಗಳು, ನೋಟಿಸ್ಗಳು ಮತ್ತು ಮೃತ ವ್ಯಕ್ತಿಗಳ ಗುರುತುಗಳನ್ನು ಪತ್ತೆ ಹಚ್ಚುವ ಪ್ರಯತ್ನಗಳಲ್ಲಿ ಬಳಸಲಾದಂತಹ ಫೋಟೋಗಳನ್ನು ಆಡಳಿತಾತ್ಮಕ ಆದೇಶಗಳಿಗೆ ಅನುಗುಣವಾಗಿ ನಾಶಪಡಿಸಲಾಗಿದೆ ಅಂತ ಪೊಲೀಸರು ಆರ್ ಟಿ ಐ ಅರ್ಜಿಗೆ ಪ್ರತಿಕ್ರಿಯಿಸಿದ್ದಾರೆ. ಸ್ನೇಹಿತರೆ, ಇಲ್ಲಿ ಬಹಳ ನಿರ್ದಿಷ್ಟವಾಗಿ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನ ಅಥವಾ ಸಿಆರ್ಪಿಸಿಯ ಸೆಕ್ಷನ್ ನೂರ ಎಪ್ಪತ್ನಾಲ್ಕು ಎ ಅಡಿಯಲ್ಲಿ ಹದಿನೈದು ವರ್ಷಗಳ ಅವಧಿಯಲ್ಲಿ ದಾಖಲಾದಂತಹ ಯು ಡಿ ಆರ್ ವಿವರಗಳನ್ನು ಆರ್ ಟಿ I ನಡಿ ಕೇಳಲಾಗಿತ್ತು. ಆರ್ ಟಿ I ನಡಿ ಕೇಳಲಾದಂತಹ ದಾಖಲೆಗಳು ಲಭ್ಯವಿಲ್ಲ. ವಿವಿಧ ಸುತ್ತೋಲೆಗಳು ಮತ್ತು ಕಾರ್ಯವಿಧಾನಗಳ ಅಡಿಯಲ್ಲಿ ವಿಲೇವಾರಿ ಮಾಡಲಾಗಿದೆ ಅಂತ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ತಿಳಿಸಿದ್ದಾರೆ. ಈ ಸಂಬಂಧ ಕರ್ನಾಟಕ ಸರ್ಕಾರದ ಜೂನ್ ಇಪ್ಪತ್ತಾರು ಎರಡು ಸಾವಿರದ ಹದಿಮೂರರ ಅಧಿಸೂಚನೆ ಮತ್ತು ನವೆಂಬರ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ಮೂರರಂದು ಪೊಲೀಸ್ ಅಧೀಕ್ಷಕರು ಹೊರಡಿಸಿದಂತಹ ಇತ್ತೀಚಿನ ಆದೇಶವನ್ನು ಉಲ್ಲೇಖಿಸಿದ್ದಾರೆ. ಉಳಿದ ಪ್ರಕರಣಗಳ ಬಗ್ಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು ಅಂತ ತಿಳಿಸಿದ್ದಾರೆ. ಈ ರೀತಿಯಾಗಿ ಆರ್ ಟಿ I ಅರ್ಜಿಗೆ ಪ್ರತಿಕ್ರಿಯೆ ಬಂದಿದೆ. ಆದರೆ ಕಾನೂನು ತಜ್ಞರು ಏನು ಹೇಳ್ತಿದ್ದಾರೆ, ನಾಗರಿಕ ಸಂಘಟನೆಗಳು ಏನು ಹೇಳ್ತಿದ್ದಾರೆ, ಯು ಡಿ ಆರ್ ಡಿಲೀಟ್ ಬಗ್ಗೆ ಕಾನೂನು ಬದ್ಧತೆ ಮತ್ತು ನೈತಿಕತೆಯ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಕ್ರಿಮಿನಲ್ ಪ್ರಕರಣದ ದಾಖಲೆಗಳನ್ನು ನಾಶಪಡಿಸೋದಕ್ಕೆ ಪೊಲೀಸ್ ಠಾಣೆಗಳಿಗೆ ಅಧಿಕಾರ ಇಲ್ಲ ಅಂತ ವಾದಿಸ್ತಾ ಇದ್ದಾರೆ. ಅಲ್ಲದೆ ಈ ದಾಖಲೆಗಳನ್ನು ಡಿಲೀಟ್ ಮಾಡೋದಕ್ಕಿಂತ ಮುಂಚೆ ಯಾಕೆ ನೀವು ಡಿಜಿಟಲೀಕರಣ ಮಾಡಲಿಲ್ಲ ಅಂತ ಪ್ರಶ್ನಿಸಲಾಗ್ತಾ ಇದೆ. ಹೀಗಾಗಿ ಯಾವುದೇ ಕ್ಷಣದಲ್ಲಿ ಎಸ್ I T ಅಧಿಕಾರಿಗಳು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಕಾರ್ಯನಿರ್ವಹಿಸಿದಂತಹ ಅಧಿಕಾರಿಗಳಿಗೆ ಬುಲಾವ್ ನೀಡಬಹುದಾದಂತಹ ಸಾಧ್ಯತೆ ಇದೆ. ಸ್ನೇಹಿತರೆ, ಪ್ರಮುಖವಾಗಿ ಈ ಪ್ರಕರಣದಲ್ಲಿ ಆರನೇ ಪಾಯಿಂಟ್ನಲ್ಲಿ ಏನು ಮೂಳೆಗಳು ಸಿಕ್ಕಿದೆ, ಇದು ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಮೊದಲು ಈ ಸ್ಥಳದಲ್ಲಿ ಶವವನ್ನು ಹೂತಿರುವ ವರ್ಷದ ಕುರಿತಾಗಿ ಎಸ್ I T ತಂಡ ದೂರುದಾರನಿಂದ ಮಾಹಿತಿಯನ್ನು ಪಡೆದುಕೊಳ್ಳುತ್ತೆ. ನೀನು ಹೇಳಿದಂತೆ ಮೂಳೆಗಳು ಸಿಕ್ಕಿದ್ಯಪ್ಪ, ಯಾವ ವರ್ಷದಲ್ಲಿ ಹೂಳಲಾಯಿತು, ಅದರ ಬಗ್ಗೆ ಮಾಹಿತಿ ಕೊಡುವಂತ ದೂರುದಾರನಿಗೆ ಎಸ್ ಐ ಟಿ ಅಧಿಕಾರಿಗಳು ಕೇಳ್ತಾರೆ. ಆಗ ಅಧಿಕಾರಿಗಳು ಆ ಮಾಹಿತಿಯನ್ನು ಪಡೆದುಕೊಂಡು ಆ ವರ್ಷದ ಗ್ರಾಮ ಪಂಚಾಯತ್ನ ಶವದಫನದ ದಾಖಲೆಗಳು ಮತ್ತು ಯು ಡಿ ಆರ್ ವರದಿಗಳನ್ನು ಹುಡುಕಾಟ ಮಾಡ್ತಾರೆ. ಅಲ್ಲಿ ಆ ದಾಖಲೆಗಳು ಮ್ಯಾಚ್ ಆಗಬೇಕು, ಅದರ ಜೊತೆಗೆ ಆ ವ್ಯಕ್ತಿ ಸಾವನ್ನಪ್ಪಿದ್ದಕ್ಕೆ ಕಾರಣಗಳನ್ನು ಸಹ ಅಲ್ಲಿ ಉಲ್ಲೇಖ ಮಾಡಲಾಗಿರುತ್ತೆ. ಅದೇನಾದರೂ ಅಸಹಜ ಸಾವಾಗಿದ್ರೆ ಅಥವಾ ಬೇರೆ ಏನಾದರೂ ದಾಖಲೆಗಳು ಲಭ್ಯವಿದ್ರೆ ಆಗ ತಪ್ಪಿತಸ್ಥರಿಗೆ ಕಂಟಕ ಸುತ್ತಿಕೊಳ್ಳೋದಂತೂ ಖಂಡಿತ. ಆ ಸಂದರ್ಭದಲ್ಲಿ ತನಿಖೆಯಲ್ಲಿ ಇದ್ದಂತಹ ಅಧಿಕಾರಿಗಳನ್ನ ಮೊದಲು ಪ್ರಶ್ನೆ ಮಾಡಲಾಗುತ್ತೆ. ಸ್ನೇಹಿತರೆ, ಈಗಾಗಲೇ dharmastala ಔಟ್ಪೋಸ್ಟ್ನಲ್ಲಿ ಆ ವರ್ಷದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಪೊಲೀಸ್ ಅಧಿಕಾರಿಗಳಿಂದಲೂ ಮಾಹಿತಿಯನ್ನು ಸಂಗ್ರಹ ಮಾಡಲಾಗಿದೆ. ಹೀಗಾಗಿ ಈ ಸಂಬಂಧ ಯಾವುದೇ ಕ್ಷಣದಲ್ಲಿ ಆ ಠಾಣೆಯ ಪೊಲೀಸರನ್ನ ಎಸ್ ಐ ಟಿಗೆ ಬುಲಾವ್ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಎಸ್ ಐ ಟಿ ಅಧಿಕಾರಿಗಳು ಕೇವಲ ಯು ಡಿ ಆರ್ ದಾಖಲೆಗಳು ಮಾತ್ರ ಅಲ್ಲ, ಸ್ಥಳ ಮಹಜರು ವರದಿಗಳನ್ನು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಸರ್ಕಾರಿ ದಾಖಲೆಗಳಲ್ಲಿ ಈ ಸಾವು ದಾಖಲಾಗಿದೆಯಾ ಅನ್ನೋದನ್ನು ಖಚಿತಪಡಿಸಿಕೊಳ್ಳೋದಕ್ಕೆ ಈ ರೀತಿಯ ದಾಖಲೆಗಳನ್ನು ಹುಡುಕಾಟ ಮಾಡಲಾಗ್ತಾ ಇದೆ. dharmastala ಪೊಲೀಸ್ ಠಾಣೆಯ ಯು ಡಿ ಆರ್ ದಾಖಲೆಗಳು ಮತ್ತು ಗ್ರಾಮ ಪಂಚಾಯತ್ನ ದಫನ ದಾಖಲೆಗಳನ್ನು ಒಂದೊಂದಾಗಿ ಪರಿಶೀಲನೆ ಮಾಡಲಾಗ್ತಾ ಇದೆ. ಈ ಪ್ರಕರಣದಲ್ಲಿ ಯಾವುದೇ ಲೋಪದೋಷಗಳು ಕಂಡುಬಂದರೆ ತನಿಖೆಯನ್ನು ಮತ್ತಷ್ಟು ಗಾಢವಾಗಿ ಮಾಡೋದಕ್ಕೆ ಎಸ್ ಐ ಟಿ ನಿರ್ಧರಿಸಿದೆ. ಹೀಗಾಗಿ ಅದ್ಯಾರೇ ಆಗಿದ್ರೂ ಅಪರಾಧ ಕೃತ್ಯದ ಸುಳಿವು ಕಂಡು ಬಂದಿದ್ದೇ ಆದಲ್ಲಿ ಆರೋಪಿಗಳ ವಿರುದ್ಧವಾಗಿ ಕಠಿಣ ಕ್ರಮ ಕೈಗೊಳ್ಳುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಸ್ಥಳೀಯ ಪೊಲೀಸ್ ಠಾಣೆಯ ಅಧಿಕಾರಿಗಳಾದರೆ ಯಾರದ್ದಾದ್ರೂ ಒತ್ತಡಕ್ಕೆ ಮಣಿಯಬಹುದು, ಒಂದಷ್ಟು ಒತ್ತಡಗಳು ಬಂದಿರಬಹುದು. ಆದರೆ ಎಸ್ ಐ ಟಿ ಅಧಿಕಾರಿಗಳು ಸ್ವತಂತ್ರರು. ಯಾಕಂದ್ರೆ ಎಸ್ ಐ ಟಿ ತಂಡ ನೇರವಾಗಿ ನ್ಯಾಯಾಧೀಶರಿಗೆ ಅಥವಾ ಸರ್ಕಾರಕ್ಕೆ ವರದಿ ಮಾಡುತ್ತೆ. ವೀಕ್ಷಕರೇ, ಇವೆಲ್ಲವೂ ತನಿಖೆಯ ಭಾಗ ಆದರೆ ಇನ್ನು ಹೊರಗಿನಿಂದ ಯಾವೆಲ್ಲ ಆರೋಪಗಳು ಬಂದಿದೆ? ಪ್ರಮುಖವಾಗಿ ದೂರುದಾರನಿಗೆ ಬೆದರಿಕೆ ಬಂದಿದೆ ಅನ್ನುವ ಗಂಭೀರ ಆರೋಪ ಕೇಳಿ ಬಂದಿದೆ. ಇಲ್ಲಿಯವರೆಗೆ ಯಾವ ರೀತಿ ಇತ್ತು, ಎಸ್ ಐ ಟಿ ಬಹಳ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಸಾರ್ವಜನಿಕವಾಗಿ ಒಂದು ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಎಸ್ ಐ ಟಿಯಲ್ಲಿರುವ ಮಂಜುನಾಥ ಗೌಡ ಅನ್ನುವ ಪೊಲೀಸ್ ಇನ್ಸ್ಪೆಕ್ಟರ್ ದೂರುದಾರ ಭೀಮನಿಗೆ ದೂರು ವಾಪಸ್ಸು ಪಡೆಯುವಂತೆ ಬೆದರಿಕೆ ಹಾಕಲಾಗಿದೆ ಅನ್ನುವ ಗಂಭೀರ ಆರೋಪ ಕೇಳಿ ಬಂದಿದೆ. ನಿನ್ನ ದೂರಿನಿಂದ ನಿನಗೇ ಶಿಕ್ಷೆ ಆಗುತ್ತೆ, ಜೀವನ ಇಡೀ ನೀನು ಜೈಲಿನಲ್ಲಿರಬೇಕಾಗುತ್ತೆ, ಪೊಲೀಸರು ನಿನ್ನನ್ನೇ ಅರೆಸ್ಟ್ ಮಾಡ್ತಾರೆ ಇತ್ಯಾದಿ ಹೆದರಿಸಿ ದೂರು ವಾಪಸ್ ಪಡಿಬೇಕು ನೀನು ಅಂತ ಮಂಜುನಾಥ್ ಗೌಡ ಹೆದರಿಸಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿರುವಂಥದ್ದು. ಅಷ್ಟು ಮಾತ್ರ ಅಲ್ಲ, ಆ ಅಧಿಕಾರಿ ಇಂತಹ ದೂರು ಕೊಡುವಂತೆ ಹೊರಗಿನವರು ನಿನಗೆ ಪ್ರಚೋದನೆ ಮಾಡಿದ್ರು ಅಂತ ಹೇಳಿಕೆ ಕೊಡುವಂತೆ ಮಾಡಿ ಅದೆಲ್ಲವನ್ನ ತನ್ನ ಮೊಬೈಲ್ನಲ್ಲಿ ಚಿತ್ರೀಕರಿಸಿಕೊಂಡಿದ್ದಾನೆ, ಈ ರೀತಿಯಾದಂತಹ ಆರೋಪ ಕೇಳಿ ಬಂದಿದೆ. ಈ ಒಂದು ಆಘಾತಕಾರಿ ಆರೋಪದ ಬಗ್ಗೆ ದೂರುದಾರನ ಪರ ವಕೀಲರು ಎಸ್ ಐ ಟಿ ಮುಖ್ಯಸ್ಥ ಪ್ರಣವ್ ಮೊಹಂತಿಯವರಿಗೆ ಇಮೇಲ್ ಮೂಲಕವಾಗಿ ದೂರು ಸಲ್ಲಿಸಿದ್ದಾರೆ ಅನ್ನೋದು ಮಾಹಿತಿ. ಸದ್ಯ ಆ ಇನ್ಸ್ಪೆಕ್ಟರ್ ರಜೆ ಮೇಲೆ ಹೋಗಿದ್ದಾನೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಈ ಇನ್ಸ್ಪೆಕ್ಟರ್ ಶಿರಸಿ ಗ್ರಾಮಾಂತರ ಠಾಣೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವುದಾಗಿ ಗೊತ್ತಾಗಿದೆ. ಇನ್ನು ಸ್ನೇಹಿತರೆ, ಈ ಆರೋಪ ಮಾತ್ರ ಅಲ್ಲ, ಈ ಹಿಂದೆಯೂ ಆತನ ಮೇಲೆ ಹಲವು ಆರೋಪಗಳು ಕೇಳಿಬಂದ ಬಗ್ಗೆ ಪತ್ರಿಕಾ ವರದಿಗಳು ದಾಖಲೆ ಸಮೇತವಾಗಿ ವರದಿಯಾಗಿದೆ. ಹೀಗಾಗಿ ಸಾಕಷ್ಟು ಅನುಮಾನವನ್ನು ಮೂಡಿಸ್ತಾ ಇದೆ ಇದು. ಯಾಕಂದ್ರೆ ಎಸ್ ಐ ಟಿ ತಂಡದಲ್ಲಿ ಬರೋಬ್ಬರಿ ಇಪ್ಪತ್ತೊಂಬತ್ತು ಅಧಿಕಾರಿಗಳಿದ್ದಾರೆ. ಕೇವಲ ಈ ವ್ಯಕ್ತಿಯ ಮೇಲೆ, ಮಂಜುನಾಥ್ ಗೌಡ ಅನ್ನುವ ಇನ್ಸ್ಪೆಕ್ಟರ್ ಮೇಲೆ ಮಾತ್ರ ಯಾಕೆ ಆರೋಪ ಬಂತು?
ಅದು ಕೂಡ ನೇರವಾಗಿ ಎಸ್ I T ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರಿಗೆ ಇಮೇಲ್ ಮೂಲಕವಾಗಿ ದೂರು ಹೋಗಿದೆ. ಈ ವಿಚಾರಕ್ಕೆ ಅಧಿಕೃತವಾಗಿ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಆದರೆ ದೂರುದಾರನ ಈ ಆರೋಪ ನಿರಾಧಾರ ಅಂತ ಎಸ್ I T ಅಧಿಕಾರಿಗಳು ತಳ್ಳಿ ಹಾಕಿದ್ದಾರೆ ಅನ್ನುವ ವರದಿಯಾಗಿದೆ. ಒಟ್ಟಾರೆಯಾಗಿ ಆ ಮೂಲಕವಾಗಿ ಮತ್ತೊಂದು ಆರೋಪ ಈ dharmastala ಕೇಸ್ನಲ್ಲಿ ಸೇರ್ಪಡೆ ಆದಂತಾಯ್ತು. ಸ್ನೇಹಿತರೆ, ಸದ್ಯಕ್ಕಿರುವಂತಹ ಕುತೂಹಲ ಅಂತ ಹೇಳಿದ್ರೆ ಒಂಬತ್ತನೇ ಸೈಟ್ನಲ್ಲಿ ಕಳೆ ಬರಹ ಸಿಕ್ಕೇ ಬಿಡುತ್ತಾ ಅನ್ನೋದು. ಈ ಒಂಬತ್ತರಿಂದ ಹದಿಮೂರು ಪಾಯಿಂಟ್ಗಳೇನಿದ್ದಾವೆ ಅದರಲ್ಲಿ ಭಾರೀ ನಿರೀಕ್ಷೆ ಇದೆ. ಅದರಲ್ಲೂ ಈ ಸ್ಪಾಟ್ ನಂಬರ್ ಒಂಬತ್ತನ್ನ ಅಗಿರಿ ಅಲ್ಲಿ ಕಳೆ ಬರಹ ಸಿಕ್ಕೇ ಸಿಗುತ್ತೆ ಅನ್ನೋದನ್ನ ಮಾಸ್ಕ್ ಮ್ಯಾನೇ ಹೇಳಿರುವಂಥದ್ದು. ಅಷ್ಟು ಮಾತ್ರ ಅಲ್ಲ, ಆರಂಭದಲ್ಲಿ ಏನು ದೂರು ಕೊಟ್ರಲ್ವಾ, ಆ ಸಂದರ್ಭದಲ್ಲಿ ಎಸ್ I T ಮುಖ್ಯಸ್ಥರ ಸಮ್ಮುಖದಲ್ಲೇ ಈ ಉತ್ಖನನ ಕಾರ್ಯ ನಡೀಬೇಕು ಅಂತ ಆತ ಪಟ್ಟು ಹಿಡಿದಿದ್ದ ಎನ್ನಲಾಗಿದೆ. ಇದೀಗ ಅನಾಮಿಕ ತೋರಿಸಿದಂತಹ ಜಾಗದಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ಯಾಕಂದ್ರೆ ಪಾಯಿಂಟ್ ನಂಬರ್ ಒಂದರಿಂದ ಎಂಟರವರೆಗೆ ಪಾಯಿಂಟ್ ನಂಬರ್ ಆರರಲ್ಲಿ ಮಾತ್ರ ಮೂಳೆಗಳು ಸಿಕ್ಕಿರುವಂಥದ್ದು. ಪಾಯಿಂಟ್ ನಂಬರ್ ಒಂಬತ್ತರಿಂದ ಹದಿಮೂರನೇ ಪಾಯಿಂಟ್ವರೆಗೆ ರಸ್ತೆ ಬದಿಯಲ್ಲಿ ಈ ಜಾಗಗಳು ಇರೋದ್ರಿಂದ ದೂರುದಾರನಿಗೂ ಸಾಕಷ್ಟು ವಿಶ್ವಾಸ ಇದೆ. ಅದಲ್ಲದೆ ಇವುಗಳ ಪೈಕಿ ಒಂದು ಪಾಯಿಂಟ್ನಲ್ಲಿ ಸಾಕಷ್ಟು ಹೆಣಗಳನ್ನು ಒಂದೇ ಸ್ಥಳದಲ್ಲಿ ಹೂತಿರೋದಾಗಿ ಕೂಡ ಆರೋಪ ಮಾಡಿದ್ದಾನೆ. ಈಗಾಗಲೇ ಸಿಕ್ಕಿರುವಂತಹ ಅವಶೇಷಗಳನ್ನು ಎಫ್ ಎಸ್ ಎಲ್ ಟೀಮ್ ಮೇಲ್ನೋಟಕ್ಕೆ ಪರೀಕ್ಷೆ ಮಾಡಿದೆ. ಶವಕ್ಕೆ ಮರಣೋತ್ತರ ಪರೀಕ್ಷೆ ನಡೆದಿರುವ ಬಗ್ಗೆನೂ ಅನುಮಾನ ವ್ಯಕ್ತಪಡಿಸಲಾಗ್ತಾ ಇದೆ. ಮರಣೋತ್ತರ ಪರೀಕ್ಷೆ ನಡೆಸಿದ ಬಳಿಕವೇ ಆ ಮೃತದೇಹವನ್ನು ಹೂಳಲಾಗಿತ್ತಾ ಅನ್ನುವಂತಹ ಸ್ಫೋಟಕ ಮಾಹಿತಿ ಕೂಡ ಲಭ್ಯವಾಗಿದೆ. ಒಟ್ಟಾರೆಯಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಕೇಸ್ ಎತ್ತ ಸಾಗುತ್ತೆ ಅನ್ನೋದು ಬಹಳ ಕುತೂಹಲವನ್ನು ಮೂಡಿಸಿದೆ. ಹಾಗಾದರೆ ವೀಕ್ಷಕರೇ, ಈ ಬಗ್ಗೆ ನೀವೇನಂತೀರಾ? ದೂರುದಾರನಿಗೆ ಬೆದರಿಕೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ ಪಂಚಾಯಿತಿಯವರು ನಾವು ಕಾನೂನುಬದ್ಧವಾಗಿ ಎಲ್ಲವನ್ನ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಆದರೆ dharmastala ಪೊಲೀಸ್ ಠಾಣೆ ಅಥವಾ ಈ ಹಿಂದಿನ ದಾಖಲೆಗಳನ್ನು ಸಂಗ್ರಹ ಮಾಡಿ ಇಟ್ಟಿದ್ದಂತಹ ಬೆಳ್ತಂಗಡಿ ಠಾಣೆಯ ಪೊಲೀಸರಿಂದ ಯು ಡಿ ಆರ್ ದಾಖಲೆಗಳನ್ನೇ ನಾಶ ಮಾಡಲಾಗಿದೆ ಅನ್ನುವ ಪ್ರತಿಕ್ರಿಯೆ ಬಂದಿರುವಂಥದ್ದು. ಇವೆಲ್ಲದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ತಪ್ಪದೇ ಅದನ್ನು ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.